Yes, hi, hello, welcome back to Ashwini Arun Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು like, share, comment and please subscribe ಮಾಡ್ಕೊಳ್ಳಿ. ಅಲ್ಲೇ ಕಾಣ್ತಾ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನಿಸ್ತು. ಈ ಸ್ವಲ್ಪ ಕೆಲವು ದಿನಗಳಿಂದ ನನಗೆ ವ್ಯೂಸು ಸಬ್ಸ್ಕ್ರೈಬರ್ಸ್ ಎರಡೂ ಆಗ್ತಾಯಿಲ್ಲ. ಅದು ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ನಾವು ಏನೇ ಒಂದು ಕೆಲಸ ಮಾಡೋದ್ರಲ್ಲಿ ಅದರಿಂದ ನಮಗೆ ಒಂದು ರಿಟರ್ನ್ ಅಂತ ಬಂದಾಗ ನಮ್ಗೆ ಇನ್ನೂ ಆಸಕ್ತಿ ಹೆಚ್ಚಾಗುತ್ತೆ ವೀಡಿಯೋಸ್ ಮಾಡೋಕ್ಕೆ. ನಾನು ವೀಡಿಯೋಸ್ ಹಾಕಿದ್ರೆ ಯಾವುದೇ ರೆಸ್ಪಾನ್ಸ್ ಇಲ್ಲ, ಹಾಗಾಗಿ ನನಗೆ ಸ್ವಲ್ಪ ಬೇಜಾರಾಯಿತು ವೀಡಿಯೋಸ್ ಮಾಡೋದಕ್ಕೆ. ಬಟ್ it's okay, ಒಂದೇ ಸರಿ ಯಾರೂ ಮೆಟ್ಲು ಹತ್ತಕ್ಕೆ ಸಾಧ್ಯ ಇಲ್ಲ, ಒಂದೊಂದೇ ಹೆಜ್ಜೆ ಇಟ್ಟರೆ ಫುಲ್ ಕಂಪ್ಲೀಟ್ ಆಗೋಕ್ಕೆ ಸಾಧ್ಯ. ನಾನು ಅದೇ ಅಂದ್ಕೊತೀನಿ. ಇರಲಿ, ನೋಡೋಣ, ನನ್ನ ಪ್ರಯತ್ನ ನಾನು ಪಡ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು like, share, comment and please subscribe ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಸ್, ಜಾಸ್ತಿ ಎಳೆಯೋದು ಬೇಡ, ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಎಸ್, ಇದು ನನ್ನ ಮಗ ಹುಟ್ಟಿದಾಗಿಂದ ಅವನ ಒಂದೂವರೆ ವರ್ಷದ ಗಂಟ ಅವನ ವೆಯ್ಟ್ ಹೇಗಿತ್ತು, monthly monthly ವ್ಯಾಕ್ಸಿನೇಷನ್ಗೆ ಹೋದಾಗ ಅವನ ವೆಯ್ಟ್ ಹೇಗಿತ್ತು ಆ್ಯಂಡ್ ಅವನ ಫುಡ್ ರೊಟೀನ್, ನಾನು ಯಾವಾಗ ಅವ್ನ ಫುಡ್ ಸ್ಟಾರ್ಟ್ ಮಾಡಿದೆ, ಅವನ ರೊಟೀನ್ ಹೇಗಿತ್ತು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. I hope ಕೆಲವ್ರಿಗೆ ಇದು ಯೂಸ್ಫುಲ್ ಆಗ್ಬೋದು ಅಂತ ಅನಿಸುತ್ತೆ. ಎಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಮಗ ಹುಟ್ಟಿದ್ದು ಕೃಷ್ಣ ಸೇವಾಶ್ರಮದಲ್ಲಿ. ಅವನ್ನ ಹುಟ್ಟಿದಾಗ ಅವನ ವೆಯ್ಟ್ ಬಂದು 3.7 kgs ಇದ್ದ. ನಾನಿಲ್ಲಿ ನಿಮಗೆ ಇಮೇಜಸ್ ಹಾಕಿದ್ದೀನಿ ನೋಡಿ. 3.7 kgs ಇದ್ದ, ತುಂಬಾ ಕ್ಯೂಟಾಗಿದ್ದ. ಸಿಸ್ಟರ್ಸ್ ಎಲ್ಲ ಒಂದು ಫೋಟೋ ತೊಗೊಂಡ್ರು, ಅಷ್ಟು ಚೆನ್ನಾಗಿದ್ದಾನೆ ನಿನ್ನ ಮಗ ಅಂತ. ಅವ್ನು ಹುಟ್ಟಿದ ದಿನ ನಿಜ ಒಂದು ಹಬ್ಬ ಅಂತಲೇ ಹೇಳ್ಬೋದು. ನನಗೆ ಎಷ್ಟು ಹ್ಯಾಪಿ ಅಂದರೆ ಫುಲ್ ಹ್ಯಾಪಿ ನಾನು. ಅಷ್ಟು ಕ್ಯೂಟಾಗೆ ಹುಟ್ಟ ಅವನು, ಅದರಿಂದ ಹೇಳ್ಕೊಳ್ಳೋದಕ್ಕಾಗಲ್ಲ ಫೀಲ್ನ. ಎಸ್, ಬನ್ನಿ ನೆಕ್ಸ್ಟ್ ವ್ಯಾಕ್ಸಿನೇಷನ್ಗೆ ಹೋಗ್ಬಿಡೋಣ. ನಾನು ಫಸ್ಟು ಅವನ್ನ ವ್ಯಾಕ್ಸಿನೇಷನ್ 1.5 ವರ್ಷದ ಗಂಟ ಹಾಕ್ಸಿದ್ದು ಅವನ್ನ ವೆಯ್ಟ್ ಹೇಳ್ಬಿಡ್ತೀನಿ, ನೆಕ್ಸ್ಟು ಫುಡ್ ರೊಟೀನ ಹೇಳ್ತೀನಿ. ಎಸ್, ಬನ್ನಿ. ಅವನ್ನ ವ್ಯಾಕ್ಸಿನೇಷನ್ನು 1.5 ಮಂತ್ಸ್ಗಿತ್ತು, ಅಂದರೆ 1.5 ತಿಂಗಳಿಗೆ. ಅವನ ವ್ಯಾಕ್ಸಿನೇಷನ್ ಹಾಕ್ಸೋಕೆ ಹೋದಾಗ ಅವನ ವೆಯ್ಟ್ ಬಂದು 4.6 kgs ಇದ್ದ. monthly monthly ಮಕ್ಕಳು ವೆಯ್ಟ್ ಗೇನ್ ಆದ್ರೇ ಹೆಲ್ದಿಯಾಗಿದ್ದಾರೆ ಅಂತ ಅರ್ಥ. ಸೊ ನನ್ನ ಮಗನೂ ವೆಯ್ಟ್ ಗೇನ್ ಆಗ್ತಾಯಿದ್ದ, ತುಂಬ ಚೆನ್ನಾಗೇ ಆಗ್ತಾಯಿದ್ದ. ಅದಕ್ಕೆ ರೀಸನ್ ಏನಪ್ಪ ಅಂದರೆ ಎದೆ ಹಾಲು, ತಾಯಿಯ ಬ್ರೆಸ್ಟ್ ಫೀಡ್ ಅಂತಾರಲ್ಲ, ಅದು ಇಂಪಾರ್ಟೆಂಟು. ನಾವು ಎಷ್ಟು ಮಕ್ಳಿಗೆ, ನಾವು ಎಷ್ಟು ಹೆಲ್ದಿಯಾಗಿ ತಿಂದು ಮಕ್ಳಿಗೆ ಫೀಡ್ ಮಾಡ್ತೀವೋ ಮಕ್ಳು ಅಷ್ಟೇ ಹೆಲ್ದಿಯಾಗಿರ್ತವೆ, ಚೆನ್ನಾಗೂ ಆಗ್ತಾರೆ. ಸೊ ಹಾಗಾಗಿ 1.5 ಮಂತ್ಸಲ್ಲಿ ಅವನು 4.6 kgs ಇದ್ದ. ನೆಕ್ಸ್ಟು ಹೋಗ್ಬಿಡೋಣ. ಅವನಿಗೆ ನೆಕ್ಸ್ಟು 2.5 ಮಂತ್ಸಲ್ಲಿ ವ್ಯಾಕ್ಸಿನೇಷನ್ ಇದ್ದಿದ್ದು. ಸೊ ಅವನ ವ್ಯಾಕ್ಸಿನೇಷನ್ಗೆ ಹೋದಾಗ ವೆಯ್ಟ್ ಬಂದು 5.5 ಇದ್ದ, 5.5 ಇದ್ದ ವೆಯ್ಟು. ಹಾಲು ಅಷ್ಟೇ ತುಂಬ ಚೆನ್ನಾಗೇ ಇದ್ದ ನನ್ನ ಮಗ. ನೆಕ್ಸ್ಟು ವ್ಯಾಕ್ಸಿನೇಷನ್ ಬಂದು 3.5 ತಿಂಗಳದ್ದು, 3.5 ಮಂತ್ಸ್ದು. 3.5 ತಿಂಗಳಲ್ಲಿ ಅವನ ವೆಯ್ಟ್ ಬಂದು 6.5 kgs ಇದ್ದ. ಸೊ ನಿಮಗೆ ಈ ವೆಯ್ಟ್ ಹೇಳ್ತಾ ಇದ್ರೇ ಗೊತ್ತಾಗುತ್ತೆ ಮಗು ಎಷ್ಟು ಹೆಲ್ದಿಯಾಗಿದೆ, ವೆಯ್ಟ್ ಎಷ್ಟು ಚೆನ್ನಾಗಿ ಆಗ್ತಾಯಿದ್ದ ಅಂತ. ಸೊ ಎಸ್, ಅವನ 3.5 ಮಂತ್ಸಲ್ಲಿ ವ್ಯಾಕ್ಸಿನೇಷನ್ ಮುಗೀತು. ಆ್ಯಂಡ್ ಅವನಿಗೆ 4, 5, 6, 7 ಏನು ವ್ಯಾಕ್ಸಿನೇಷನ್ ಇರಲಿಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ ಏನಿದೆಯೋ ಅದನ್ನು ಮಾತ್ರನೇ ನಾನು ಹಾಕ್ಸಿರೋದು. ಸೊ 9 ಮಂತ್ಸ್ಗೆ, 9 ತಿಂಗಳಿಗೆ ಅವನಿಗೆ ವ್ಯಾಕ್ಸಿನೇಷನ್ ಇದ್ದಿದ್ದು. ಆವಾಗ ಹೋದಾಗ ಅವನ ವೆಯ್ಟ್ ಬಂದು 8.7 kgs ಇದ್ದ. ಈ ಮಕ್ಕಳು 6 ಮಂತ್ಸ್ ಗಂಟ ಮಲಗಿರ್ತಾರೆ. ಸೊ ಅಲ್ಲಿ ವೆಯ್ಟ್ ಚೆನ್ನಾಗಿ ಆಗ್ತಾ ಇರ್ತಾರೆ. ಆಮೇಲೆ ಅವ್ರು ಆ್ಯಕ್ಟಿವ್ ಆಗಬೇಕು, ಆಗ ಸ್ವಲ್ಪ ವೆಯ್ಟ್ ಲಾಸ್ ಆಗ್ತಾ ಇರ್ತಾರೆ. ನೋ ಪ್ರಾಬ್ಲಮ್, ಮಕ್ಕಳು ಹೆಲ್ದಿಯಾಗಿರ್ಬೇಕು. ನಾನು ನನ್ನ ಮಗ ಇಷ್ಟು ವೆಯ್ಟ್ ಆಗ್ತಿದ್ದಾನೆ ಅಂತ ಏನೂ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇಲ್ಲ. ಬಟ್ ಮಕ್ಕಳು ವೆಯ್ಟ್ ಗೇನ್ ಆಗೋದು ಇಂಪಾರ್ಟೆಂಟೇನೆ, monthly monthly ವೇಟ್ ಗೇನ್ ಆಗೋದು ಇಂಪಾರ್ಟೆಂಟೇನೆ. ಹಾಗೆ ಸಣ್ಣ ಇದ್ದರೆ ಹೆಲ್ದಿಯಾಗಿಲ್ಲ ಅಂತಲ್ಲ, ಸಣ್ಣ ಇದ್ದರೂ ಹೆಲ್ದಿಯಾಗಿರ್ತಾರೆ. ಅದ್ರ ಜೊತೆಗೆ ವೆಯ್ಟ್ ಗೇನ್ ಆಗೋದು ಇಂಪಾರ್ಟೆಂಟೇನೆ. ಆ ಏಜ್ಗೆ ಎಷ್ಟು ವೆಯ್ಟ್ ಬೇಕೋ ಅಷ್ಟಾಗಲೇಬೇಕು ಮಕ್ಕಳು. ಸೊ ಹಾಗಾಗಿ ನಾನು ಎಷ್ಟು ಆಗ್ತಿದ್ದ ನನ್ನ ಮಗ ಅನ್ನೋದು ನಿಮ್ಗೊಂದು ಐಡಿಯಾ ಸಿಗಲಿ ಅನ್ನೋ ಸಲುವಾಗಿ ನಾನು ವಿಡಿಯೋ ಮಾಡ್ತಾ ಇರೋದು. ನಾನು ಹೇಳ್ದಂಗೆ 9 ತಿಂಗಳಲ್ಲಿ ಅವನು 8.7 kgs ಇದ್ದ. ಸೊ ಅಲ್ಲಿ ಸ್ವಲ್ಪ ವೆಯ್ಟ್ ಕಡಿಮೆನೇ ಅದು ಫಸ್ಟ್ ಕಂಪೇರ್ ಮಾಡಿದ್ರೆ, ಬಟ್ ನಾರ್ಮಲಾಗಿ ಅವನಿಗೆ ಏಜ್ಗೆ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿದ್ದ. ನಾನು ನೆಕ್ಸ್ಟು ಹಾಕ್ಸಿದ್ದೆ ಅವನಿಗೆ 1.5 ವರ್ಷದ ವ್ಯಾಕ್ಸಿನೇಷನ್ನು, ಅಂದರೆ 1.5 ಇಯರ್ಸ್ದು. 1.5 ಇಯರ್ಸಲ್ಲಿ ಅವನ ವೆಯ್ಟ್ ಬಂದು 10.30, 10.5 kg, 10.5 kg, ಸಾರಿ 10.5 kg ಇದ್ದ. ಸೊ ಎಸ್, ಇದು ಅವನ ವೆಯ್ಟ್ ಆಗಿತ್ತು. 1.5 ವರ್ಷದ ಗಂಟ ಅವನ ವೆಯ್ಟ್ ಆಗಿದ್ದಿದ್ದು. ಸೊ ನೆಕ್ಸ್ಟು ನಾನು ಫುಡ್ ರೊಟೀನ್ಗೆ ಹೋಗ್ಬಿಡ್ತೀನಿ. ಅವನಿಗೆ ನಾನು ಫುಡ್ನ ಕೊಡೋಕೆ ಸ್ಟಾರ್ಟ್ ಮಾಡಿದ್ದೇನೆ 5 ಮಂತ್ಸಿಂದ. 5 ಮಂತ್ಸಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು ಸರ್ಲಾಕು, ರೈಸ್ ಫ್ಲೇವರ್ದು ಸರ್ಲಾಕು. ಸೊ ಎಸ್, ಅದನ್ನು 1 ಮಂತ್ ನಾನು ಕೊಟ್ಟೆ. ಒನ್ ಟೈಮ್ ಮಾತ್ರ, ಮಾರ್ನಿಂಗ್ ಒನ್ ಟೈಮ್ ಮಾತ್ರ ಕೊಡ್ತಾಯಿದ್ದೆ. ಇನ್ನು ಫೀಡಿಂಗೇ ಮಾಡಿಸ್ತಾ ಇದ್ದಿದ್ದು. ನೆಕ್ಸ್ಟ್ ಬಂದರೆ 7 ಮಂತ್ಸ್ಗೆ, ಸಾರಿ 6 ಮಂತ್ಸ್ಗೆ ಒನ್ ಟೈಮು ಸರ್ಲಾಕ್ ಕೊಡ್ತಾಯಿದ್ದೆ. ಆ್ಯಂಡ್ ಒನ್ ಟೈಮು ರಾಗಿ ಸರಿ ಕೊಡ್ತಾಯಿದ್ದೆ. ಆ್ಯಂಡ್ 7 ಮಂತ್ಸ್ಗೆ ಬಂದರೆ ಅವನಿಗೆ ಸರ್ಲಾಕು ಒನ್ ಟೈಮು, ರಾಗಿ ಸರಿ ಒನ್ ಟೈಮ್, ಆ್ಯಂಡ್ ಮಧ್ಯಾಹ್ನ ಪ್ಯೂರೀಸ್ ಕೊಡ್ತಾಯಿದ್ದೆ. ಅಂದರೆ ಬೀಟ್ರೋಟ್ ಪ್ಯೂರಿ, ಕ್ಯಾರೆಟ್ ಪ್ಯೂರಿ, ಈ ದಾಲಲ್ಲಿ ಕಿಚಡಿ ಮಾಡಿಕೊಡ್ತಾಯಿದ್ದೆ. ಆಮೇಲೆ ಫ್ರೂಟ್ಸಲ್ಲಿ ಅಂದರೆ ಫ್ರೂಟ್ಸ್ ಅವನಿಗೆ ಫ್ರೂಟ್ಸ್ ತಿಂದರೆ ಸ್ವಲ್ಪ ಈ ಗಂಟಲೆಲ್ಲ ಗೊರ ಗೊರ ಅಥವಾ ಸ್ವಲ್ಪ ಕೋಲ್ಡ್ ಆಗೋ ಥರ ಆಗ್ಬಿಡೋದು. ಅದಕ್ಕೆ ನಾನು ಸ್ವಲ್ಪ ಫ್ರೂಟ್ಸ್ನ ಆ ಟೈಮಲ್ಲಿ ಅವ್ನಿಗೆ ಅವಾಯ್ಡ್ ಮಾಡ್ತಾಯಿದ್ದೆ, ಕೋಲ್ಡ್ ಆಗಿಬಿಡುತ್ತೆ ಅನ್ನೋ ರೀಸನ್ನಿಂದ. ಬಟ್ ನಿಮ್ಮ ಮಗುಗೆ ನೀವು ಒಂದ್ಸರಿ ಕೊಟ್ಟು ನೋಡಿ, ಅಡ್ಜಸ್ಟ್ ಆಗುತ್ತೆ ಅಂದರೆ ಧಾರಾಳವಾಗಿ ಕೊಡಿ. ಅದರಲ್ಲಿರೋ ಹೆಲ್ತ್ ನಿಮಗೆ ಏನೋ ಅದರಲ್ಲಿರೋ ಬೆನಿಫಿಟ್ಸ್ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಇವಾಗ ನಾನು ಕೊಡ್ತಿದ್ದಿದ್ದಿಷ್ಟು, ನೀವೇನೇನು ಕೊಡ್ಬೋದು ಅಂತ ಹೇಳೋದಾದರೆ, ಮಕ್ಕಳಿಗೆ ಸರಿ ರಾಗಿ ಸರಿ ಕಂಪಲ್ಸರಿ ರಾಗಿ ಸರಿ ಕೊಡಲೇಬೇಕು ಮಕ್ಕಳಿಗೆ. ಆ್ಯಂಡ್ ಪ್ಯೂರೀಸು, ಬೀಟ್ರೂಟ್ ಪ್ಯೂರೀಸು, ಕ್ಯಾರೆಟ್ ಪ್ಯೂರೀಸ್ ಕೊಡಿ. ಆಮೇಲೆ ಪೊಟೊಟೊ ಪ್ಯೂರಿ ಕೊಡಿ. ಬೇಯಿಸಿ ಸ್ಮ್ಯಾಶ್ ಮಾಡಿ ಅದನ್ನು ಮಿಕ್ಸಿಗೆಲ್ಲ ಹಾಕಿ ಪ್ಯೂರೀಸ್ ಕೊಡಿ. ಆ್ಯಂಡ್ ಫ್ರೂಟ್ಸಲ್ಲಿ ಬಂದರೆ ಬನಾನಾ ಪ್ಯೂರಿ ಕೊಡಿ ಆ್ಯಂಡ್ ಆಪಲ್ ಪ್ಯೂರಿ ಕೊಡಿ. ಎಲ್ಲ ನಮಗೆ ಯಾವ ಹಣ್ಣು ಹೆಲ್ದಿ ಅನ್ಸುತ್ತೋ ಎಲ್ಲನೂ ಕೊಡ್ಬೋದು. ಮಕ್ಳಿಗೆ ಅಡ್ಜಸ್ಟ್ ಆಗುವಂಥ ಹಣ್ಣು ಎಲ್ಲ ಪ್ಯೂರಿಗಳು ಕೊಡ್ಬೋದು. ಹಾಗೆ ದಾಲಲ್ಲಿ ಕಿಚಡಿಗಳು ಮಾಡಿಕೊಡಿ. ಆ್ಯಂಡ್ ನೆಕ್ಸ್ಟು ಹೇಳೋದಾದರೆ ಕಿಚಡಿ ಇಷ್ಟು ಇಷ್ಟು ಒಂದು ವರ್ಷದ ಗಂಟ ಇಷ್ಟನ್ನ ಕೊಡ್ಬೋದು. ಒಂದು ವರ್ಷ ಆದಮೇಲೆ ರೈಸ್ನ ಫುಲ್ಲು ಚೆನ್ನಾಗಿ ಬೇಯಿಸಿ ಸ್ಮ್ಯಾಶ್ ಮಾಡಿಸಿ ಅದಕ್ಕೊಂಚೂರು ಉಪ್ಪು ಹಾಗೆ ಪೆಪ್ಪರ್ ಪೌಡ್ರು ಹಾಕಿ ಕೊಡ್ತಾಯಿದ್ದೆ ನಾನು. ನೀವು ಸಹ ಕೊಟ್ಟರೆ ಒಳ್ಳೆಯದು. ಯಾಕಂದರೆ ಮಕ್ಕಳು ನಮ್ಮ ಫುಡ್ಗೆ ಅಡ್ಜಸ್ಟ್ ಆಗೋಕ್ಕೆ ಇದೇ ಮೇಯ್ನ್ ಥಿಂಗ್ ಅಂತ ಹೇಳ್ಬೋದು. ರೈಸ್ನ ಪೆಪ್ಪರ್ ಜೊತೆ ಹಾಕೊಳ್ತಾ ಬಂದರೆ ಸ್ವಲ್ಪ ಖಾರ ಉಪ್ಪು ಎಲ್ಲ ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ ನಮ್ಮ ಊಟಕ್ಕೆ ಅಡ್ಜಸ್ಟ್ ಆಗೋದಕ್ಕೆ. ಸೊ ಹಾಗಾಗಿ ನಾನು ಒಂದು ವರ್ಷ ಕಂಪ್ಲೀಟ್ ಆದಮೇಲೆ ಅದು ರೈಸ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೀವು ಮುಂಚೆಯಿಂದ ನಮ್ಮ ಮಗು ತಿನ್ನುತ್ತೆ ಅಂದರೆ ಆರಾಮಾಗಿ ಕೊಡ್ಬೋದು ಸ್ಮ್ಯಾಶ್ ಮಾಡಿ. ಎಸ್, 1.5 ವರ್ಷದ ಗಂಟ ನಾನು ರೈಸು ಸರಿ ಆ್ಯಂಡ್ ಇದು ಕೊಡ್ತಾಯಿದ್ದೆ. ದಯವಿಟ್ಟು ನನ್ನ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಮಕ್ಕಳಿಗೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಸೆರ್ಲಾಕ್ ಕೊಡಬಾರ್ದು ಅಂತ ಅನಿಸುತ್ತೆ. ಯಾಕಂದರೆ ನನ್ನ ಮಗ ಸೆರ್ಲಾಕ್ ತಿನ್ಕೊತ ರೈಸ್ಗೆ ಬೇರೆ ಒಂದು ಐಟಮ್ನ ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾಯಿದ್ದ. ಯಾಕಂದರೆ ಅದು ಸ್ವೀಟ್ ಇರುತ್ತೆ, ಸ್ವೀಟ್ಗೆ ಅಡ್ಜಸ್ಟ್ ಆಗಿಬಿಟ್ಟಿರ್ತಾನೆ. ಬೇರೆ ಎಲ್ಲ ಅವನಿಗೆ ಟೇಸ್ಟೇ ಸಿಗ್ತಿಲ್ದ, ಟೇಸ್ಟೇ ಇಲ್ದಿರಂಗೆ ಆಗಿಬಿಟ್ಟು ಅವನು ಊಟನೇ ಮಾಡ್ತಾಯಿರಲಿಲ್ಲ. ಸೊ ಹಾಗಾಗಿ ಏನು ಹೇಳ್ತೀನಿ ಅಂತಂದರೆ, ಮಕ್ಕಳಿಗೆ ಸೆರ್ಲಾಕ್ ಬೇಡ. ಸೆರ್ಲಾಕ್ ನಾನೇನು ಸೆರ್ಲಾಕ್ ಕೊಡಿ ಅಂತ ನಾನು ಖಂಡಿತವಾಗ್ಲೂ ಹೇಳಲ್ಲ. ಸೆರ್ಲಾಕ್ ದಯವಿಟ್ಟು ಕೊಡಬೇಡಿ ಯಾರೂನು. ಮಕ್ಕಳಿಗೆ ಆದಷ್ಟು ರಾಗಿ ಸರಿ, ರೈಸು, ಕಿಚಡೀಸ್ ಕೊಡಿ. ಆ್ಯಂಡ್ ಏನು ಎಲ್ಲ ಫ್ರೂಟ್ಸ್ ಎಲ್ಲ ಸ್ಮ್ಯಾಶ್ ಮಾಡಿಕೊಡಿ. ಈ ಥರನೇ ಕೊಡ್ತಾ ಬನ್ನಿ ಸಾಕು. 1.5 ವರ್ಷದ ಗಂಟ ಮಕ್ಕಳು ಹೆಲ್ದಿಯಾಗಿರ್ತಾರೆ. ಆಮೇಲೆ ನಮ್ಮ ಫುಡ್ಗೆ ಅಡ್ಜಸ್ಟ್ ಆಗ್ತಾರೆ. ನಾರ್ಮಲ್ ನಾವೇನು ಫುಡ್ ಊಟ ಮಾಡ್ತೀವೋ ಅದನ್ನೇ ಕೊಡ್ತಾ ಬನ್ನಿ. ಇಷ್ಟೇ ನನ್ನ ಮಗನ ಫುಡ್ ರೊಟೀನು ಆ್ಯಂಡ್ ಅವನ monthly monthly ವೇಟ್ ಗೇನು ಇಷ್ಟಿತ್ತು. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು like, share, comment and please subscribe ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇಷ್ಟೇ ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Love you all. Tata, bye bye.